ದಯವಿಟ್ಟು ಪೂಜ್ಯ ಶ್ರೀಗಳಾಗೆ ಈ ಕಾರ್ಯಕ್ರಮ ಈ ವಚನ ದರ್ಶನ ನಿತ್ಯ ಮತ್ತು ಸತ್ಯ ಬಿಟ್ಟು ಬೇರೆ ಯಾವುದು ವಿಚಾರಗಳನ್ನ ಅಥವಾ ಘೋಷಣೆ ಮಾಡುವುದನ್ನು ಮಾಡಬೇಡ ಭಾಳ ಮಹತ್ವದ ಒಂದು ಕಾರ್ಯಕ್ರಮ ಅದಕ್ಕೆ ದಯವಿಟ್ಟು ಗಂತೆ ಗೌರವದಿಂದ ಈ ಕಾರ್ಯಕ್ರಮವನ್ನು ಮಾಡೋಣ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತೇನೆ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಜಾಗತಿಕ ಲಿಂಗಾಯತ ಮಹೋತ್ಸವ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಅಖಿಲ ಭಾರತ ವೀರೇಶ ಲಿಂಗಾಯತ ಮಹಾಸಭ ಲಿಂಗಾಯತ ಧರ್ಮ ಮಹಾಸಭ ರಾಷ್ಟ್ರೀಯ ಬಸದಳ ಬಸವ ಸಮಿತಿ ಮತ್ತು ಇತರ ಬಸವಪುರ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಆಶ್ರಯದಲ್ಲಿ ವಚನ ದರ್ಶನ ಮಿಥ್ಯ ವರ್ಷ ಸತ್ಯ ಅನ್ನೋ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಳ ಸಂತೋಷದಿಂದ ಅಭಿಮಾನದಿಂದ ಬದ್ಧತೆಯಿಂದ ಇವತ್ತೂ ಸಹ ಈ ಒಂದು ಗ್ರಂಥವನ್ನು ಪೂಜ್ಯ ಶ್ರೀಗಳ ನೇತೃತ್ವದಲ್ಲಿ ಎಲ್ಲರ ನೇತೃತ್ವದಲ್ಲಿ ನಾನು ಕೂಡ ಭಾಗವಹಿಸಿ ಬಿಡುಗಡೆಯನ್ನು ಮಾಡಿದ್ದೇನೆ ಅಂತ ಸರ್ಕಾರ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಪರಮ ಪೂಜ್ಯರ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವಕತನ ಮನೆಗಳನ್ನು ಸಲ್ಲಿಸಿ ವೇದಿಕೆಯಲ್ಲಿ ಆಸೀರಾಗುವಂಥ ಎಲ್ಲ ಹಿರಿಯರೇ ಸೇರಿದಂಥ ಎಲ್ಲ ಆತ್ಮೀಯ ಸಹೋದರ ಸಹೋದರರೇ ಹಿರಿಯರೇ ಮಾಧ್ಯಮದ ಸ್ನೇಹಿತರೇ ಎಲ್ಲರಿಗೂ ಶರಣ ಶರಣ್ರು ಇವತ್ತು ಈ ಕಾರ್ಯಕ್ರಮ ಯಾಕೆ ನಡೀತಾ ಇದೆ ಅಂತಂದ್ರೆ ಬಹುಶಃ ಈ ವಚನ ದರ್ಶನ ಅಂಥೇಳಿ ಒಂದು ಪುಸ್ತಕವನ್ನು ಪ್ರಕಟಣೆ ಮಾಡಿರ್ಲಿಕ್ಕಂದ್ರೆ ಅದನ್ನು ನಾವಿಲ್ಲಿ ಕೂಡ್ತಾ ಇರಲಿಲ್ಲ ಇವತ್ತು ಶಂಕರ್ ಬಿದ್ರಿ ಅವರು ತಿರ್ಲಿಲ್ಲ ಜಾಮದಾರ್ ಅವರು ಎಲ್ಲರೂ ನಾವು ಯಾರು ಕೂಡ ಕೂಡಿರ್ತಿರ್ಲಿಲ್ಲ ಇವತ್ತು ಈ ವಚನ ದರ್ಶನ ಅಂಥೇಳಿ ಏನು ಪುಸ್ತಕವನ್ನು ಬಿಡುಗಡೆ ಮಾಡಿದ್ರು ಅದರ ಹಿಂದೆ ಒಳ್ಳೆಯ ಉದ್ದೇಶ ಇದ್ರೆ ನಾವು ಬೇಡ ಅಂತಿರಲಿಲ್ಲ ಬಸವಣ್ಣ ಅವರು ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ಲ ವರಟ್ಟಿ ಸಾಹೇಬರು ಜಾತ್ಯತೀತ ಅಂದರು ನಮ್ದು ಜಾತಿ ರಹಿತ ಸಮಾಜ ಜಾತ್ಯಾತೀತ ಅಲ್ಲ ಜಾತ್ಯತೀತದ ಸೆಕ್ಯುಲರ್ ಆಗಿ ಅಂತೀವಿ ನಾವು ಇದು ರಹಿತ ಅಂತ ಕಾಸ್ಟ್ಲೆಸ್ ಸೊಸೈಟಿ ಅಂತೀವಿ ನಾವು ಅದ್ರ ಜಾತಿಯ ವ್ಯವಸ್ಥೆಯೇ ಒತ್ತಡ ನಿರ್ಮಾಣ ಮಾಡಬೇಕು ಅಂತೇಳಿ ಅಂದು ಹನ್ನೆರಡನೇ ಶತಮಾನದಲ್ಲಿ ಎಂಟುನೂರು ವರ್ಷ ಅಣ್ಣಬಸವಣ್ಣವರು ಬಸವಾದೀಶನ ಚಿಂತನೆ ಮಾಡಿರುವಂಥದ್ದು ಈ ವಚನ ದರ್ಶನ ಪುಸ್ತಕವನ್ನು ಸದುದ್ದೇಶ ಇಟ್ಟುಕೊಂಡು ವಚನಗಳನ್ನ ಪ್ರಸಾರ ಮಾಡಲಿಕ್ಕೆ ಕೇವಲ ನಮಗಷ್ಟೇ ಹಾಕಿಲ್ಲ ಪ್ರಪಂಚದ ಎಲ್ಲರಿಗೂ ಕೂಡ ಇದು ಹಕ್ಕಿದೆ ವಚನಗಳನ್ನು ಪ್ರಸಾರ ಮಾಡಲಿಕ್ಕೆ ಆದರೆ ಹಿಂದೆ ಒಂದು ದುರುದ್ದೇಶ ಇಟ್ಕೊಂಡು ಅಲ್ಲಿ ಅದಕ್ಕೆ ಅರ್ಥಕ್ಕೆ ಅನರ್ಥ ಕೊಡುವಂಥದ್ದು ತಿರ್ಚುವಂಥದ್ದು ಬೇರೆ ಯಾವುದೋ ಒಂದು ಅಜೆಂಡಾ ಇಟ್ಕೊಂಡು ಸಹ ಕೆಲಸ ಮಾಡಿದರೆ ಅದಕ್ಕೆ ನಾವು ಪ್ರತ್ಯುತ್ತರ ಕೊಡಬೇಕಾಗ್ತದೆ ಮತ್ತು ಪ್ರತ್ಯುತ್ತರ ನಾನು ಭಾಳ ಜಾನ್ದಾರ್ ಸಾಹೇಬಿಗೆ ಹೇಳಿದ್ದೆ ನಾನು ನಾವು ಘನತೆ ಗೌರವದಿಂದ ಇದನ್ನು ಮಾಡೋಣ ಸುಮ್ಮನೆ ನಾವು ಯಾರೋ ಈ ಕೆಲಸವನ್ನು ಮಾಡಿದ್ದಾರೆ ಅವ್ರಿಗೆ ಬೈದ್ರೆ ನಾವು ದೊಡ್ಡವ್ರೆ ಆಗುತ್ತೆ ನಾವು ಅದನ್ನೇ ಒಂದು ಭಾಷೆ ಅವ್ರೆಷ್ಟು ಜಾಮದಾರು ಎಷ್ಟು ವ್ಯವಸ್ಥಿತವಾಗಿ ಮಾಡಿದ್ದಾರೆ ಲೇಖಕರು ನಿಮ್ಮವರೇ ನಮ್ಮವ್ರು ನಿಮ್ಮವ್ರಲ್ಲ ನಮ್ಮವರು ಕಾರ್ಯಕ್ರಮ ನಡೆದು ನಮ್ಮ ಮಠಗಳಲ್ಲಿ ಬಿಡುಗಡೆ ಮಾಡೋರು ಬೇರೆಯವರು ಅಲ್ಲಿ ನಮ್ಮ ಯಾರು ಕಲ್ತ ನಾನೆ ಹಬ್ಬಕ್ಕೆ ಕದಿಲ್ಲ ಬಾಲಕಿಲ್ಲ ಗದಗಿನ ಪೋಡ್ಕೋದ ಮಾತಾಜೀವ್ರು ಕತ್ತಿಲ್ಲ ಬಿಡುಗಡೆ ಮಾಡೋರು ಬೇರೆ ಅರ್ಥ ಏನಿದು ನಮ್ಮದೇ ಆದಂಥ ಒಂದು ಇತಿಹಾಸ ನಮಗಿದೆ ನಮ್ಮ ಭಾರತ ದೇಶದಲ್ಲಿ ವಿಭಿನ್ನ ಭೌಗೋಳಿಕ ಪ್ರದೇಶಗಳಲ್ಲಿ ಪ್ರಾಂತವಾರು ಭಾಷಾವಾರು ನಾವು ಅನೇಕ ಕಾಲ ಕಾಲಕ್ಕೂ ಅನೇಕ ಧರ್ಮಗಳಿದಾವೆ ಜೈನ್ ಇರ್ಬೋದು ಸಿಖ್ ಇರ್ಬೋದು ಬೌದ್ಧ ಇರ್ಬೋದು ಅದೇ ರೀತಿ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು ಬಸವಾದೀಶ್ರು ಯಾಕೆ ನಾನು ಈ ಮಾತನ್ನು ಹೇಳ್ತೀನಿ ಅಣ್ಣ ಬಸವಣ್ಣವರು ವಿಜಯಪುರ ಜಿಲ್ಲೆಯಲ್ಲಿ ಜನ್ಮ ಕೊಟ್ಟಂಥವ್ರು ನಮ್ಮಪ್ಪ ಜಿಲ್ಲೆಯಿಂದ ಅಭಿಮಾನದಿಂದ ಹೇಳ್ತೇನೆ ಅದೇ ರೀತಿ ಬಾಲ್ಕಿ ಅಪ್ಪಗಳು ಹೇಳ್ತಾರೆ ಇವತ್ತು ಸಹ ಅವರ ಕರ್ಮಭೂಮಿ ನಮ್ಮದು ಅಂತ ಹೇಳ್ತಾರೆ ಎರಡೂ ಕೂಡ ಸತ್ಯ ಅದಕ್ಕೆ ನಾವು ಹೇಳಿದ್ವಿ ಮೊನ್ನೆ ಅನುಭವ ಇದು ವಚನ ವಿಶ್ವಾದ್ಯಾಲಯ ಎಲ್ಲ ಆಗ್ಬೇಕಂದ್ರೆ ನಾವೇನು ಜಗಳ ತೆಗೆದ್ ಬಾಲ್ಕೆ ಪೋಲ್ ಕೂಡ ಅಲ್ಲೇ ಕೂಡ ಕೂಡ ಇದರಲ್ಲಿ ನಿಮ್ಮ ಕಡೆ ಅಂತಲೇ ಅನುಭವ ಮಂಟಪದಲ್ಲಿ ಆಗಲಿ ಅಂತ ನಾವು ಹೇಳ್ತೀವಿ ಯಾಕಂದ್ರೆ ಕರ್ಮ ಬಿಡಿ ಅಲ್ಲಿ ವಚನ ಹುಟ್ಟಿರುವಂಥದ್ದು ಅಲ್ಲಿ ಶರಣರು ಕೂಡಿದಂಥದ್ದು ಜಗತ್ತಿನ ಪ್ರಪತಮ್ ಪಾರ್ಲಿಮೆಂಟು ಅನುಭವ ಮಂಟಪ ಈಗ ನಾವು ಭಾಳ ಜನ ಅರ್ಥ ಮಾಡ್ಕೋಬೇಕು ಈ ಬಸವ ಧರ್ಮ ಈ ಶರಣಧರ್ಮ ಯಾಕೆ ಕುಡ್ತು ಅಣ್ಣ ಬಸವಣ್ಣವರು ಕೂಡ ಒಂದು ಸಾಂಪ್ರದಾಯಿಕ ಬ್ರಾಹ್ಮಣ ಕುಟುಂಬದಿಂದ ಜನಿಸಿದಂಥವ್ರು ನಾವು ಅನೇಕ ಸಲ ಬ್ರಾಹ್ಮಣ ಸಮಾಜವರೆಗೆ ಹತ್ರ ಅಪ್ಕೊಂಡಿದೀವಿ ಅವ್ರನ್ನ ನಮ್ಮವ್ರನ್ನೂ ಕೊಟ್ಟಿದ್ದೀವಪ್ಪ ಅಂತ ಹೇಳಿ ಅವರು ಬಾಲ್ಯದಿಂದ ಅವತ್ತೂ ಸಹ ಅಲ್ಲಿರುವಂಥ ಕೆಲವೊಂದು ಗಂಧಾಚಾರಗಳನ್ರಿ ಮೂಢನಂಬಿಕೆಗಳಿರ್ಬೋದು ಅನಿಷ್ಟ ಪದ್ಧತಿಗಳು ಅದರಿಂದ ಬಾಲ್ಯದಿಂದಲೂ ಅವತ್ತನ್ನು ಸಹ ಅದನ್ನು ನೋವನ್ನು ಅನುಭವಿಸಿ ತದನಂತರ ಅವರು ಬಿಜ್ವಳು ಮಂತ್ರಿಯಾಗಿ ಇವತ್ತು ಖಜಾನೆ ಜವಾಬ್ದಾರಿಯನ್ನು ಹೊತ್ತಿದ್ರು ಅದನ್ನು ಬಿಟ್ಟುಕೊಂಡು ಇವತ್ತು ಸಹ ಅವರು ಅನುಭವ ಮಂಟಪ ಯಾಕೆ ಸ್ಥಾಪನೆ ಮಾಡಿದರು ಅಂದ್ರೆ ಸಮಾಜದಲ್ಲಿ ಇವತ್ತೂ ದಿವಸ ಏನು ಅಸಮಾನತೆ ಇದೆ ಅಸಮಾನತೆ ಹೋಗಬೇಕು ಸಮಾನತೆ ಬರಬೇಕು ಮೇಳು ಕೀಳು ಹೋಗಬೇಕು ಮೂಢನಂಬಿಕೆಗಳು ಅನಿಷ್ಟ ಪದ್ಧತಿಗಳು ಈ ಚತುರ್ವರ್ಣ ಏನು ಜಾತಿಯ ವ್ಯವಸ್ಥೆ ಇದೆ ಈ ಅಂತ ಹೋಗಬೇಕು ಬಸವ ಧರ್ಮವನ್ನು ಹುಟ್ಟಾಕಿದ್ದು ಇವತ್ತು ವಚನ ಧರ್ಮ ಮೂಲಕ ವಚನ ಚಳವಳಿ ಮೂಲಕ ಇವತ್ತು ವಿಸ್ಮಯ ಅನಿಸ್ತದೆ ನಮ್ಮ ಬಿ ಎಲ್ ಶಂಕರ್ ಅವರು ಒಂದು ಕಡೆ ಮಾತನಾಡ್ತಾರೆ ಮೊನ್ನೆ ಶರಣ ಸಾಹಿತ್ಯ ಸಮ್ಮೇಳನದಲ್ಲಿ ಇವರೆಲ್ಲ ಶರಣರು ಹೆಂಗೆ ಇವತ್ತು ವಚನಗಳನ್ನು ಸೃಷ್ಟಿ ಮಾಡಿದರು

ನಮ್ಮ ಅಸ್ಮಿತೆ ನಮ್ಮ ಮೂಲಕ್ಕೆ ಇವತ್ತು ಸಹ ಯಾರು ಕೈ ಹಾಕ್ತಾರೆ ನಾವು ಬೇರೆಯವ್ರ ಅಸ್ಮಿತೆ ಅವ್ರನ್ನ ಗೌರವಸು ನಾನು ನನ್ನ ಮನೆಯೂ ಕೂಡ ಹೇಳಿದೆ ಬ ನಾನು ಒಂದ್ಸಲ ಕಾರವಾಗಿನೂ ಕೂತ್ರ ಕೊಟ್ಟೆ ಮತ್ತೆ ಹೇಳೋಕ್ಕೆ ಬಯಸೋದಿಲ್ಲ ಅದನ್ನ ದಯವಿಟ್ಟು ನಮ್ಮ ಅಸ್ಮಿತೆ ಕೈ ಹಾಕಬೇಡ ನಿಮ್ಮ ಅಸ್ಮಿತೆಗಳ ಬಗ್ಗೆ ನಮ್ಗೆ ಗೌರವದ ನಿಮ್ಮ ಜೊತೆ ನಮ್ಗೆ ಸಂಘರ್ಷ ಇಲ್ಲ ಆದರೆ ನಮ್ಮ ಅಸ್ಮಿತೆ ಏನಿದೆ ಅಲ್ಲ ಕೂಡಿದಂತ ಕೂಡಿದಂಥ ಅಸ್ಮಿತೆ ಇದೆ ಅದು ಶ್ರೇಷ್ಠವಾದಂಥ ಅಸ್ಮಿತೆ ನಮಗಿದೆ ನಿಮ್ಮ ಅಸ್ಮಿತೆಗಳ ನಿಮ್ಮ ಸಿದ್ಧಾಂತಗಳು ಅದನ್ನು ನೀವು ಮಾಡ್ಕೊಂಡೋಗ್ರೆ ಆದರೆ ನಮ್ಮಲ್ಲಿ ಕೈ ಹಾಕುವಂಥದ್ದು ಯಾಕೆ ಮಾಡ್ತೀರಿ ಇದು ಆಗ್ಬಾರ್ದು ಈ ಒಂದು ಪ್ರಯತ್ನ ಏನದಲ್ಲ ಇವತ್ತು ಈ ವಚನ ದರ್ಶನ ಇದನ್ನು ಪುಸ್ತಕನ ಪ್ರಕಟ ಮಾಡುವಂಥದ್ದು ಇದು ಸರಿಯಾದದಂತಲ್ಲ ಇದನ್ನು ಮಾಡುವಂಥದ್ದು ಅವಶ್ಯಕತೆ ಇಲ್ಲ ಮಾಡಬಾರ್ದಾಗಿತ್ತು ಮತ್ತು ನನಗೆ ಹೇಳ್ತೀನಿ ಈ ಸಲ ವಿಶ್ವಾಸ ಇದೆ ಈ ಕಾರ್ಯಕ್ರಮ ಜನದ ಸಹ ನೀವು ದೆಲ್ಯಾಗಿ ಮಾಡಿರಿ ಉಳ್ಕಡೆ ಎಲ್ಲ ಮಾಡಿರಿ ಬಹುಶಃ ಈ ಕಾರ್ಯಕ್ರಮದ ನಂತರ ಬಹುಶಃ ನಮ್ಮ ಮುಂದೆ ಯಾರೂ ಈ ಕೆಲಸಕ್ಕೆ ಹಾಕಂಗಿಲ್ಲ ಮತ್ತು ಭಾಳ ಸಂತೋಷ ಆಗಿರೋತಿ ಸಹ ವೀರ್ಷ ಮಹಾಸಭಾದವರು ಕೂಡ ಅವರು ಕೈ ಜೋಡಿಸಿದ್ದಾರೆ ನಮ್ಮಲ್ಲಿ ಅವರಲ್ಲಿ ಭಿನ್ನಾಭಿಪ್ರಾಯಗಳಿರ್ಬೋದು ಲಿಂಗಾಯತ ಹೋರಾಟ ಸಭೆದಲ್ಲಿ ಈಗ ಮೊನ್ನೆ ದಾವಣಗೆರೆಯಲ್ಲಿ ನಡೆದಂಥ ಒಂದು ಸ ಅಖಿಲ ಭಾರತ ವೀರ್ಶೆ ಮಹಾಸಭಾದ ಅಧಿವೇಶನದಲ್ಲಿ ಅವರು ನಿರ್ಣಯ ಮಾಡಿದ್ದಾರೆ ಈಗ ಧರ್ಮದ ಹೆಸರಿನಲ್ಲಿ ನಮ್ಮಲ್ಲಿ ನೀವು ಇರಿಸುವ ಲಿಂಗಾಯತ ಅಂತ ಬರೆಸ್ರಿ ಇದ್ರಲ್ಲಿ ಬರೆಸ್ರಿ ಅಂತ ಬರೆದಿದ್ದಾರೆ ಒಂದು ಹೆಜ್ಜೆ ಬಂದಾರ ಅವರು ನಾವು ಕೂಡ ಒಂದು ಹೆಜ್ಜೆಗೆ ಕುಂದು ಇನ್ನು ಭಾಳಷ್ಟು ಇದಾವೆ ಕೂಡಬೇಕಾಗ್ತದೆ ಅವ್ರು ಕೂಡಬೇಕಂದ್ರೆ ನಾವು ಕೂಡಬೇಕಾಗಿಂದ್ರೆ ಭಾಳ ಭಾಳ ವ್ಯತ್ಯಾಸ ಆಗಿಲ್ಲ ಪರಮ ಪೂಜ್ಯ ಶ್ರೀಗಳಲ್ಲಿ ಏನೇನು ಕೂತಿದ್ದೀರಿ ತಾವೆಲ್ಲರೂ ಕೂಡಿ ಒಂದು ಒಂದು ಹಂತಕ್ಕೆ ಇವತ್ತು ದಿವಸ ಯಾವಾಗ ಯಾವಾಗ ಈ ರೀತಿ ಒತ್ತು ನಮ್ಮ ಲಿಂಗಾಯತರ ಮೇಲೆ ಆಗ್ತದೆ ಆವಾಗ ಅವಾಗ ನಾವು ಕೂಡ್ಬೇಕಾಗ್ತದೆ ಮತ್ತೆ ಹೊರಟ್ಟಿಯವ್ರು ಹೇಳಿದ್ರಲ್ಲಿ ಎರಡು ಮಾತಿಲ್ಲ ಇಲ್ಲ ಇವತ್ತು ಯಾರಾದರೂ ಏನು ಬೇಕಾದ ತಪ್ಪ ಕೊಡಿ ಉಪಜಾತಿಗಳು ಒಂದಾಗಬೇಕು ನಾವೆಲ್ಲ ಭಾಷಣ ಮಾಡ್ತೀವಿ ಹೇಳ್ತೀವಿ ಆರೀ ಉಪಜಾತಿಗಳು ಇವತ್ತು ದೂಸಿಗೆ ಯಾಕೆ ಈ ಪರಿಸ್ಥಿತಿ ಬಂದದ್ದು ನೀವು ಯಾರು ಕೂಡ ಅರ್ಥ ಮಾಡ್ಕೊಡಿ ಮೀಸಲಾತಿ ಸರ್ವಾಗಿ ಎಲ್ಲರಿಗೂ ಮೀಸಲಾತಿವಿ ಕಾರಣ ಇಲ್ಲ ನಾನು ಫಸ್ಟ್ ಆಗಿ ಹೇಳಿದ್ದೀನಿ ಯಾಕಪ್ಪ ಅವರೆಲ್ಲರೂ ಹಿಂದಿ ಹಿಂದೂ ಉಪಜಾತಿ ಬರೆಸ್ತಾರೆ ಹಿಂದೂ ಮತ್ತೊಂದು ಉಪಜಾತಿ ಬರೆಸ್ತಾರೆ ಹಿಂದೂ ಮತ್ತೊಂದು ಉಪಜಾತಿ ಬರೆಸ್ತಾರೆ ಎಲ್ಲರೂ ನಾವು ಇನ್ನು ನಾವು ಎಲ್ಲರೂ ಉಪಜಾತಿಯನ್ನು ಬರೆಸ್ತೀವಿ ಯಾಕೆ ಬರೆಸ್ತೀವಿ ಅಂದ್ರೆ ಲಿಂಗಾಯತ ಅಥವಾ ವೀರಶೈವ ಲಿಂಗಾಯತ ಲಿಂಗಾಯತ ವೀರಶೈವ ಅಥವಾ ವೀರಶೈವ ಇವು ನಾಲ್ಕು ಬರೆಸಿದ್ರು ಕೂಡ ಅವರಿಗೆ ಮೀಸಲಾತಿ ಮತ್ತೆ ಜನರಿಗೆ ಇವತ್ತು ನಾನು ಭಾಳ ಸ್ಪಷ್ಟವಾಗಿತ್ತು ನಮ್ಮ ಹೊರಟ್ಟಿಯವರು ಹೇಳಿದಂಗೆ ಮ ಜನರಿಗೆ ಇವತ್ತು ಉತ್ಸವ ವಿಶೇಷವಾಗಿ ಬಡವರಿಗೆ ಹಳ್ಳಿಯಿಂದ ಬಂದಂಥ ಜನರಿಗೆ ಇವತ್ತು ಅವರಿಗೆ ಮಕ್ಕಳಿಗೆ ಔದ್ಯೋಗಿಕವಾಗಿ ಮತ್ತು ಶೈಕ್ಷಣಿಕ ಮೀಸಲಾತಿ ಬೇಕು ನಾವು ಲಿಂಗಾಯತ ಹೋರಾಟ ಪ್ರಾರಂಭ ಮಾಡಿದಾಗೂ ಅದೇ ಉದ್ದೇಶ ಇತ್ತು ಎಲ್ಲ ಒಂದು ಕಡೆ ಸಮಯದ ಕೊರತೆ ಇತ್ತು ನಾವು ಭಾಳ ವೇಗವಾಗಿ ಹೋಗಬೇಕಾಗಿತ್ತು ಯಾಕಂದ್ರೆ ಸರ್ಕಾರ ಟರ್ಮ್ ಮುಗಿಲಾಕೆ ಬಂದಿತ್ತು ಸ್ವಲ್ಪ ತಪ್ಪು ತಡೆಗಳು ಎರಡೂ ಕಡೆಯಿಂದ ಕೂಡ ಆಗಿದಾವೆ ಇಲ್ಲ ಅಂತ ನಾನು ಹೇಳ್ದಲ್ಲ ಇವತ್ತೊಂದು ದಿವಸ ಮೀಸಲಾತಿ ಇವತ್ತು ದಿವಸ ಒಂದು ಸಮಾಜ ತಗೊಳ್ರಿ ಇವತ್ತು ಒಕ್ಕಲಿಗ ಸಮಾಜ ನಾವು ಅವ್ರದ್ದು ವೃದ್ಧಿ ಹೇಳ್ತಾ ಇಲ್ಲ ಅಲ್ಲಿ ನೋಡ್ರಿ ಹೆಂಗಿದೆ ಅಂತ ಒಕ್ಕಲಿಗ ಸಮಾಜ ತಗೋಳಿದ್ರಿ ಅವರಲ್ಲಿ ಉಪಜಾತಿಗಳಿದಾವೆ ಆದ್ರೆ ಒಂದೇ ಒಂದು ಹೆಟ್ಟಿಂಗ್ ನಲ್ಲಿ ತ್ರೀಯದಲ್ಲಿ ಎಲ್ಲ ಉಪಪಕ್ಕ ಬಂದ್ಬಿಡ್ತಾವಲ್ಲೂ ಕೂಡ ಸ್ವಾಮಿಗಳು ಒಬ್ಬರೇ ಅಂತ ಪವರ್ ಸೆಂಟರ್ ಒಂದೇ ನಿಮ್ಮಲ್ಲಿ ಸಾವಿರದವರ ಆಮೇಲೆ ಕೇಂದ್ರ ಇದ್ರೂ ಕೂಡ ತಗೊಳ್ಳಿ ಏನು ಬ್ಯಾಕ್ವರ್ಡ್ ಕ್ಲಾಸ್ ಇದ್ರೆ ಬರ್ತದೆ ಅಲ್ಲಿನೂ ಕೂಡ ಒಂದೇ ಇದ್ರಾಗ ನಮ್ಮ ಇಚ್ಛೆ ಇವತ್ತಿನೂ ಸಹ ನಮ್ಮದಾಗಲಿ ವೀರಶ ಮಹಾಸಭಾದಾಗಲಿ ನಾವು ಲಿಂಗ್ ಇವತ್ತೆಲ್ಲರೂ ಕೂಡ್ಕೊಂಡು ಎಲ್ಲ ಉಪ ಪಂಗಡಗಳಿಗೆ ಒಂದೇ ಹೆಡ್ಡಿಂಗ್ ನಲ್ಲಿ ಲಿಂಗ ಆಯಿತು ಆ ಉಪ ಪಂಗಡಿಗಳು ನೂರ ಎಂಟು ಬರ್ತಾವೆ ಎಲ್ಲರಿಗೂ ಮೀಸಲಾತಿ ಸಿಕ್ಕರೆ ಮಾತ್ರ ಇವತ್ತು ದಿವಸ ಈ ಉಪಜಾತಿ ವ್ಯವಸ್ಥೆ ಇವತ್ತೊಂದು ದಿವಸ ಕಡಿಮೆ ಆಗ್ತದೆ ಇಲ್ಲಿ ಕರೆ ಇದು ಮುಂದುವರ್ಕೊಂಡು ಹೋಗಿ ಹೋಗ್ತದೆ ಜಾತಿ ಗಣತಿಗೆ ನಾವು ಬೈತೀವಿ ಜಾತಿ ಗಣತಿಗೆ ಬೈತಾರ ನನಗೊಮ್ಮೆ ಮಾತನಾಡುವಾಗ ಅಲ್ಲಿರುವಂತ ಒಬ್ಬ ಒಬ್ಬ ಮುಖ್ಯಸ್ಥರು ಹೇಳಿದ್ರು ನನಗೆ ಏನಂದ್ ಲಿಂಗಾಯತ್ ಒಂದು ಕೋಟಿ ಮ್ಯಾಲ ಅದ ಎಷ್ಟ್ರಿ ಜಮ್ ಜಂಬ ಒಂದ್ ಎರಡು ಕೋಟಿನೂ ಮೂರು ಇರ್ಲರ್ ಏನೂ ಇರ್ಲಿಲ್ಲ ಎರಡು ಕೋಟಿ ಮೂರು ಕೋಟಿ ಏನೂ ಅದು ಅಲ್ಲ ಅವ್ರು ಏನ್ ಮಾಡ್ತಾರ ಇವತ್ತೊಂದು ಜಾತಿ ಗಣತಿ ಮಾಡ್ತಾರ ಹೋಗ್ತಾರ ಹೋಗಿ ಕೇಳ್ತಾರ ಒಬ್ಬ ವ್ಯಕ್ತಿ ಕದ್ಮಿ ಯಾರವ್ರಿ ನಾ ಬನಜಾರವ್ರಿ ಅಂತಾರೆ ನಾವು ನಾವು ಅನ್ನ ಕುಡುವಕ್ಕವರು ನಾವು ಗಾಣಿಗರು ಅಲ್ಲಿ ಯಾರೂ ಲಿಂಗಾಯತ ಬರ್ಸಿಲ್ಲ ವೀರಶೈವ ಲಿಂಗಾಯತು ಬರ್ಸಿಲ್ಲ ವೀರಶೈವಂತೂ ಬರ್ಸಿಲ್ಲ ಲಿಂಗಾಯತ ವೀರಶೈವಂತೂ ಬರ್ಸಿಲ್ಲ ಯಾವುದೇ ಕಾಂಬಿನೇಷನ್ ಕಾಂಬಿನೇಷನ್ದಾಗ ಮತ್ತೆ ನಿಮ್ಮ ನೀವು ಬರ್ಷ ನಿಮ್ಗೆ ಕೌಂಟ್ಯಾಂಕ್ ಮಾಡ್ತೀವಿ ಲೆಕ್ಕಕ್ಕೆ ಬರಂಗಿಲ್ಲ ನೀವು ಮತ್ತೆ ಎರಡು ಕೋಟಿ ಹೋಗಿ ಅರವತ್ತೈದು ಲಕ್ಷಕ್ಕ ಬಂದದ ಮಾಧ್ಯಮದಾಗ ಸತ್ಯ ನಾವು ನೋಡಿಲ್ಲ ಎರಡು ಕೋರ್ಟ್ಸು ಬರಲಾರ್ದು ಏನು ಮಾಡ್ತೇವೆ ಆಮೇಲೆ ಭಾರ್ದಲ್ಲ ಹೇಳ್ತಾರು ನಮ್ಮ ವೇದಿಕೆದಾಗ ಹೇಳಿದೆ ಮತ್ತೊಮ್ಮೆ ಇದು ಆಗ್ಬೇಕಲ್ ಏನಂದ್ರೆ ಜಾತಿಗಳ ಜಾತಿ ಗಣ ಬೇರೆ ಆಗ್ತದ ಮತ್ತೂ ಇದೇ ಆಗುತ್ತೆ ಅವ್ರು ಯಾರು ಕೂಡ ಮೀಸಲಾತಿ ಬಿಟ್ಟು ಕೂಡ ತಯಾರಿಲ್ಲ ಮತ್ತೊಮ್ಮೆ ಇದು ಜಾತಿ ಗಣತಿ ಅಂದ್ರೂ ಇದ್ರಿ ಬರೆಸ್ತಾರೆ ಪರ್ಯಾಯ ಏನು ನಮ್ಮ ಒತ್ತಾಯ ನಮ್ಮ ನಿಲುವು ವೀರೇಶ್ವಾಸಲಿ ಜಾಗತಿರ್ತದೆ ಎಲ್ಲಾ ಎಲ್ಲ ಒಕ್ಕಟ್ಟುಗಳ ಪರ ಪೂಜರು ನಮ್ಮನ್ನ ಒಂದೇ ಇದರಲ್ಲಿ ಸೂರಿನಲ್ಲಿ ತರಬೇಕು ಲಿಂಗಾಯತರ ಇದರಲ್ಲಿ ಎಲ್ಲ ಉಪಜಾತಿಗಳನ್ನು ತರಬೇಕು ರಾಜ್ಯದಲ್ಲಿ ಕೇಂದ್ರದಲ್ಲಿ ಒಂದು ಏನೋ ಟೂ ಏನೋ ತ್ರೀ ಏನೋ ಯಾವುದೋ ಒಂದು ಇರ್ತಾರಲ್ಲ ಅದರಲ್ಲಿ ತಂದು ಮಾಡಿದಾಗ ಮಾತ್ರ ತುಂಬ ಕೂತು ಮೂಡಿದ್ರು ನಾವು ಭಾಳ ಪ್ರಾಕ್ಟಿಕಲ್ ಆಗಿ ಹೇಳ್ತೇನೆ ಸುಮ್ಮನೆ ಇನ್ನೊಮ್ಮೆ ಜಾತಿ ಗಣಿತ ಆಗಬೇಕು ಸರಿಯಾಗಿ ಆಗಿಲ್ಲ ಮನೆಗೆ ಬಂದಿರೋ ಹೋಗಿಲ್ಲ ಬಂದರೂ ಇನ್ನೊಮ್ಮೆ ಬಂದರೂ ನಾನು ಇನ್ನೊಂದು ಪರ್ಸೆಂಟ್ ಕಡಿಮೆ ಆಗ್ತದೆ ಇನ್ನೊಂದು ಲಕ್ಷ ಕಡಿಮೆ ಆಗ್ತೈತಿ ನಟ ಜಾಗೃತಿ ನಟ ಬರ್ ಕಡಿಮೆ ಬರ್ಸ್ತಾರೆ ಹೀಗಾಗಿ ನಾವು ಈ ಸಂದರ್ಭದಲ್ಲಿ ಈ ವಚನ ದರ್ಶನ ಇವತ್ತೊಂದು ಸಹ ತಾವೇನಿದು ಮಾಡಿದರೆ ನಮ್ಮ ಅಸ್ಮಿತೆಗೆ ಧಕ್ಕೆ ಬಂದ ಯಾಕಂದರೆ ವಚನಗಳು ಇವತ್ತೊಂದು ಸಹ ನಮ್ಮ ಅದು ಆಡು ಭಾಷೆಯಲ್ಲಿ ಅಂದು ಹನ್ನೆರಡನೇ ಶತಮಾನದಲ್ಲಿ ಎಂಟು ವರ್ ನೂರು ವರ್ಷಕ್ಕ ಮುಂಚೆ ಎಲ್ಲ ಶರಣರು ರಚಿಸಿದಂಥ ಮತ್ತು ಕನ್ನಡದ ವಚನಗಳು ಆಡು ಭಾಷೆಯಲ್ಲಿ ಕನ್ನಡದಲ್ಲಿ ಕನ್ನಡದ ಧರ್ಮ ಇದು ಬಸವ ಧರ್ಮ ಶ್ರೇಷ್ಠವಾದ ವಚನಗಳನ್ನ ಇವತ್ತು ಸ್ವಲ್ಪ ಡಾಕ್ಟರ್ ಫಗುಗಳು ಕಟ್ಟಿ ಅಂತವ್ರು ಅವಾಗ ಎಷ್ಟು ಕಷ್ಟ ಆಯ್ತು ಕಲ್ಯಾಣ ಕ್ರಾಂತಿ ಆಯ್ತು ಆ ವಚನಗಳನ್ನು ಹೊತ್ತುಕೊಂಡು ಇವತ್ತು ಸಹ ಶರಣರು ಎಲ್ಲೋ ಕಡೆ ಉದ್ರಸಿ ಹೋಗುವಂತದ್ದಾಯಿತು ಸಾವಿರದ ಲಕ್ಷಾಂತರ ವಚನಗಳನ್ನು ಇನ್ನೂ ಕಳ್ಕೊಂಡಿದೀವಿ ಈಗಲೂ ಕೂಡ ಅಲ್ಲಿ ಅಲ್ಲಿ ಸಿಕ್ತವ್ರು ಸ್ವಲ್ಪ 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 ಒಂದು ಫಗುಗಳು ಕಟ್ಟಿ ಅವರು ಸಹ ನಮಗೆ ಕೆಲವೊಂದು ಕಡಿಮೆ ಮಾಡಿ ಮಠ ಜಗಲಿ ಮನೆಯಲ್ಲಿ ಜಗಲಿ ಮೇಲೆ ಬಿದ್ದಂಥದ್ದು ಕಿರಾಣಿ ಅಂಗಡಿಯಲ್ಲಿ ಬಿದ್ದಂಥದ್ದು ಅಡತಿ ಅಂಗಡಿಯಲ್ಲಿ ಬಿದ್ದಂಥದ್ದನ್ನು ಮಠಗಳಲ್ಲಿ ಬಿದ್ದ ಕೂಡ ಸಹ ಸಂಗ್ರಹಣೆ ಮಾಡಿ ಇವತ್ತು ಸಹ ನೂರ ಐವತ್ತು ಶಂಡ್ರ ಬೆಳಕಿಕ್ ತಂದ್ರೆ ಇಲ್ಲಕ್ಕೂ ಗೊತ್ತೇ ಆಗ್ತಿರ್ಲಿಲ್ಲ ಇದು ನಮ್ಮ ಆಸ್ತಿ ವಚನಗಳು ಇದನ್ನ ತಿರುಚುವಂತದ್ದಾಗ್ಲಿ ಇದರ ಅಪಾರ್ಥ ತಲುಪಿಸುವಂತದ್ದು ಎಲ್ಲೋ ಒಂದು ನೆಮ್ಮಗೆ ಅನುಕೂಲವಾಗುವ ರೀತಿಯಲ್ಲಿ ವೈದ್ಯದ ಹಚ್ಚುವಲ್ಲಿ ಕೆಲಸ ಮಾಡಿದ್ರೆ ಇವತ್ತು ದಿವಸ ಯಾರೂ ಕೂಡ ನಾವು ತಳ್ಕೊಳ್ಳೋಕ್ಕಾಗದಲ್ಲ ಅನ್ನೋ ಮಾತನಾ ಈ ಸಂದೇಶವನ್ನು ಈ ಒಂದು ಕಾರ್ಯಕ್ರಮದ ಮೂಲಕ ತಾವು ತೋರಿಸಿದ್ದೀರಿ ಅಂತೇಳಿ ಸಂದರ್ಭದಲ್ಲಿ ಈ ವಚನ ದರ್ಶನವನ್ನು ಪ್ರಕಟಣೆ ಮಾಡಲಿಕ್ಕೆ ಮತ್ತು ಇದನ್ನು ಬರೆದು ಡಾಕ್ಟರ್ ಟಿ ಆರ್ ಚಂದ್ರಶೇಖರ್ ಅವರಾಗಲಿ ಡಾಕ್ಟರ್ ಮುಕ್ತಾಬಿ ಕಾಗ್ಲಿ ಅವರಾಗಲಿ ಎಲ್ಲರೂ ಅವ್ರಿಗೇನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಯಾವಾಗ ಯಾವಾಗ ಈ ರೀತಿ ಆಗ್ತದೆ ಅವಾಗ ನಮ್ಮ ರಿಯಾಕ್ಷನ್ ಆಗ್ತದೆ ಅಂದರೆ ಬಹುಶಃ ಆರೂಪ ಯಾಕಂಗಿಲ್ಲ ಮತ್ತು ನನ್ನ ಪ್ರಕಾರ ಇವತ್ತಿನ ನಂತರ ಇದು ಮುಂದುವರೆಯೋಂಗಿಲ್ಲ ನನಗಷ್ಟು ವಿಶ್ವಾಸ ಯಾಕೆ ನಾವು ಬರ್ತಾ ಜಾಗೃತ ಈಗ ಜಾಗ್ರತೆ ಆಗಿದಾರ ಶ್ರೀಗಳು ಒಟ್ಟಿಟ್ಟೆಲ್ಲ ಸ್ತ್ರೀಗಳು ವೀರಶ ಮಹಾಸಭಾ ಜಾಗತಿಕ ಲಿಂಗಾಯತ ಮಹಾಸಭಾ ನಮ್ಮಲ್ಲಿ ಒಡ್ದು ಆಡೋದು ನೋಡೋದು ನೋಡಿದವರು ಹಿಂದಕ್ಕೆ ನೋಡಿ ಕೂಡ ಆಯಿತು ಲಿಂಗಾಯತವ್ರು ಆಡದಾಗ ಅದೇ ಆಯಿತು ನಮ್ಮನ್ನು ಒಡೆದಾಡುವಂಥ ಒಂದು ಪ್ರಯತ್ನಗಳಾದವು ಯಾರ್ಯಾರು ಬಂದು ಹಸ್ತಕ್ಷೇಪ ನಮ್ಮ ನಮ್ಮೊಳಗೆ ಜಗಳ ಇರೋ ನಮ್ಮ ಮನೆಯಾಗೆ ನಮ್ಮ ಮನೆಯಾಗ ಮೂರನೇದವರು ಬಂದು ತನ್ನ ಪ್ರಯತ್ನ ಈಗ ಅದು ಇದಕ್ಕೆ ಒಂದು ಇದಿ ಹಾಡುವಂಥದ್ದಾಗ್ತದೆ ಮತ್ತು ನಾವು ಒಂದು ವಿನಂತಿ ಏನು ಮಾಡ್ಕೋತೀನಿ ನಾವು ಏನೇ ವಿಚಾರ ಮಾಡೋತೀರಿ ಭಾಳ ಘನತೆ ಗೌರವದಿಂದ ಮಾಡೋಣ ನಾವು ಅವ್ರು ಭಾಳಷ್ಟು ಕೆಟ್ಟ ಪದಗಳಿಂದ ಇದನ್ನು ಮಾಡಿ ಬೇರೆಯವ್ರನ್ನ ಇದು ಮಾಡುವಂಥದ್ದು ಅದು ಆಗಬಾರ್ದು ಬಯ್ಯುವಂಥದ್ದು ಆಗಲಿ ಇಂಥದ್ದು ಕೆಟ್ಟ ಪದ ಬೇಡ ಅತ್ಯಂತ ಘನತೆ ಗೌರವದಿಂದ ಅದಕ್ಕೆ ಉತ್ತರವನ್ನು ಕೊಡೋಣ ಜಮ್ದಾರ್ ಸಾಹೇಬ್ನ ರಿಕ್ವೆಸ್ಟ್ ಮಾಡ್ತೀವಿ ಘನತೆ ಗೌರವದಿಂದ ಅವರಿಗೆ ಉತ್ತರವನ್ನು ಕೊಡೋಣ ಅವ್ರು ಯಾವ ರೀತಿ ಇದು ಮಾಡಿದ್ರೆ ನಾವು ಅಷ್ಟೇ ಇದರಿಂದ ಅಂದರೆ ಕ್ವಾಲಿಟಿ ಉತ್ತರ ನಮ್ಮದು ಆ ಕ್ವಾಲಿಟಿ ಇರಬೇಕು ಸತ್ಯ ಇರಬೇಕು ನಮ್ಮದು ಆ ರೀತಿ ಅವ್ರಿಗೆ ಉತ್ತರ ಕೊಟ್ಟರೆ ಜನನೂ ಕೂಡ ಇವತ್ತೊಂದು ದಿವಸ ಹೇಳ್ತಾರೆ ಇಲ್ಲಪ್ಪ ಇವರು ಮಾಡೋದು ಸರಿಯಲ್ಲ ಅಂತೇಳಿ ಬೈದರು ಬಿಟ್ಟರು ಅದು ಬೇರೆ ಹಾದಿ ಹಿಡಿತ ಅದಕ್ಕೆ ಏನು ಮಾಡ್ಕೊತೀನಿ ಇವತ್ತು ಏನು ಶ್ರೇಷ್ಠವಾದಂಥ ನಮ್ಮ ವಚನ ಸಾಹಿತ್ಯ ಇದೆ ಬಸವ ಧರ್ಮ ಇದೆ ಈ ಬಸವ ಧರ್ಮವನ್ನು ಉಳಿಸಿ ಬೆಳೆಸುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡಬೇಕು ವಿಶೇಷವಾಗಿ ಮಠಗಳದ ಒಂದು ಜವಾಬ್ದಾರಿ ಬಹಳ ಇದೆ ಸಂಘ ಸಂಸ್ಥೆಗಳ ಸಹ ಜವಾಬ್ದಾರಿ ಭಾಳ ಇದೆ ಈ ಕೆಲಸ ಆಗಬೇಕು ಅನ್ನೋದೊಂದು ದೃಷ್ಟಿಯಿಂದ ನಾವೆಲ್ಲರೂ ಒಗ್ಗೂಡಬೇಕು ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ ಮತ್ತೊಮ್ಮೆ ಇವತ್ತು ಜಾಗತಿಕ ಲಿಂಗಾಯತ ಮಹಾಸಭಾ ಮತ್ತು ವೀರಶ ಮಹಾಸಭಾ ಎರಡೂ ಕೂಡಿ ಇರ್ತದ ಸಹ ಸಹಯೋಗದಲ್ಲಿ ಇದ್ದು ಸಹ ಈ ಕಾರ್ಯಕ್ರಮ ಆಗೋದ್ರಿಂದ ಬರುವಂಥ ದಿವಸದಲ್ಲಿ ನಮ್ಮ ಭಿನ್ನಾಭಿಪ್ರಾಯಗಳ ಕಡಿಮೆ ಆಗ್ತವೆ ಅಲ್ಪೊಂದು ಸೈದ್ಧಾಂತಿಕ ಕೆಲವೊಂದು ಇದನ್ನು ಇರ್ತವೆ ಒಂದು ಮಟ್ಟಿಗೆ ಬಂದಿದೆ ಅವರು ಅಧಿವೇಶನದಲ್ಲೇ ತರದೊಂದು ಸಹ ಒಂದು ಘೋಷಣೆಯನ್ನು ಮಾಡಿದ್ದಾರೆ ಇನ್ನೂ ಸ್ವಲ್ಪ ಫೈಟ್ ಟ್ಯೂನಿಗೆ ಜರೋಗ್ತೈತಿ ಇಲ್ಲಂತಲ್ಲ ಆ ಕೆಲಸನೂ ಕೂಡ ನಾವು ಮಾಡೋಣ ಅನ್ನೋದು ಮಾತನ್ನು ಹೇಳಿ ಭಾಳ ಸಂತೋಷದಿಂದ ವಚನ ದರ್ಶನ ಪುಸ್ತಕವನ್ನು ಇವತ್ತು ಸಹ ಬಿಡುಗಡೆ ಅನ್ನೋ ಸಹ ಪೂಜ್ಯ ಶ್ರೀಗಳ ಎಲ್ಲರ ನೇತೃತ್ವದಲ್ಲಿ ನಾನು ಕೂಡ ಮಾಡಿದ್ದೀನಿ ಅನ್ನೋ ಮಾತಾನೆ ಹೇಳಿ ಇವತ್ತು ಡಾಕ್ಟರ್ ಜಿ ಆರ್ ಚಂದ್ರಶೇಖರ್ ಅವರು ಡಾಕ್ಟರ್ ಮುಕ್ತಾ ಬೆಳಗ್ಲಿ ಅವರು ಈ ಪುಸ್ತಕವನ್ನು ಇದು ಮಾಡಲಿಕ್ಕೆ ಮಾರ್ಗದರ್ಶಕವಾದಂಥ ಜಾಮದಾರ್ ಅವರು ಇವತ್ತು ಸಿಂಹುಳಿದ ಎಲ್ಲರಿಗೂ ಕೂಡ ನಾನು ಅನಂತ ಅನಂತ ಕೃತಜ್ಞತೆಗಳು ಸಲ್ಲಿಸಿ ನನ್ನ ಮಾತಿಗೆ ಇವರ ಮಾತಿನ ಎಲ್ಲರಿಗೂ ಅನುಷ್ನಸನಿ